ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರವನ್ನು ರವಾನೆ ಮಾಡ್ತಾರೆ ಸರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. ಸರ್ಕಾರಿ ಸ್ಥಳಗಳು ಅಂದಾಗ ಅಲ್ಲಿ RSSನ ಕಾರ್ಯಚಟುವಟಿಕೆಗಳಾಗುವಾಗ ಅದು ಸರಿ ಬರೋದಿಲ್ಲ, ಹಾಗಾಗಿ ಯಾವುದೇ ರೀತಿಯ ಕಾರ್ಯಕ್ರಮಗಳಲ್ಲಾಗುತ್ತೆ ಅನ್ನೋದಾದ್ರೆ ನಿರ್ಬಂಧವನ್ನು ವಿಧಿಸಬೇಕು ಅಂತ ಅದನ್ನು ಕ್ಯಾಬಿನೆಟ್ ದರ್ಜೆಯಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ. ಅಂತಿಮವಾಗಿ ಯಾವುದೇ ಸಂಘ ಸಂಸ್ಥೆಗಳು ಕಾರ್ಯಕ್ರಮ ಮಾಡಬೇಕು ಅನ್ನೋದಾದ್ರೆ ಅನುಮತಿ ಕಡ್ಡಾಯ ಅಂತ ಹೇಳ್ತಾರೆ. ಇದಕ್ಕೆ ರಿಯಾಕ್ಟ್ ಮಾಡಬೇಕಾಗಿದ್ದು RSS. BJP ಯಾಕೆ ಇಲ್ಲಿ ಪ್ರತಿಕ್ರಿಯಿಸ್ತಾ ಇದೆ?
BJP RSS ಒಂದೇ, ಬೇರೆ ಬೇರೆ ಯಾರು ಹೇಳಿದ್ದು?
ಹ್ಮ್
ಈಗ ಡಿಸಿಷನ್ಸು ನಾಗ್ಪುರಲ್ಲಿ ಶುರು ಆಗುತ್ತೆ.
ಹ್ಮ್
ಈಗ RSS ಅಂದರೆ ಏನು?
ಹ್ಮ್
ಅದು ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ, ಸವರ್ಣೀಯರ ಶ್ರೇಷ್ಠತೆ, ಅದು RSS.
ಹ್ಮ್ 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 ಹ್ಮ್
ಅದು ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಅಂದು ಹೆಸರು ಕೊಟ್ಟಿದ್ದಾರೆ. ಅದು ಹೆಂಗಾಗುತ್ತೆ ಅಂದರೆ, 1828ನೇ ಇಸ್ವಿಯಲ್ಲಿ ಬೆಂಗಾಲಲ್ಲಿ ಅದರ ಹೆಸರು ಬ್ರಹ್ಮ ಸಮಾಜ.
ಹ್ಮ್ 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 ಹ್ಮ್
1875ನೇ ಇಸ್ವಿಯಲ್ಲಿ ಮುಂಬೈಯಲ್ಲಿ ಅದರ ಹೆಸರು ಆರ್ಯ ಸಮಾಜ.
ಹ್ಮ್
1913ನೇ ಇಸ್ವಿಯಲ್ಲಿ ಅದರ ಹೆಸರು ಹಿಂದೂ ಮಹಾಸಭಾ.
ಹ್ಮ್
1925ರಲ್ಲಿ SS ಷಡ್ಸ್ ಸ್ಟೇಫಲ್ ಅಂದು SS ಅಲ್ಲಿ ಹಿಟ್ಲರು ಒಂದು ವಿಂಗ್, ಮಿಲಿಟ್ರಿ ವಿಂಗನ್ನು ತಯಾರಿ ಮಾಡ್ತಾರೆ.
ಹ್ಮ್ ಹ್ಮ್ ಓ
ಎಲ್ಲಿ? ಹಿಟ್ಲರು. ಅದು ಏಪ್ರಿಲ್ ತಿಂಗಳಲ್ಲಿ.
ಹ್ಮ್
ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಅದೇ SS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಅನ್ನೋ ಹೆಸರು ಇಡ್ತಾರೆ.
ಹ್ಮ್ ಹ್ಮ್
ಈಗ ಎಸ್ಸು ಎಸ್ ಅಂದರೆ ಹಿಟ್ಲರು ಎಸ್ಸು ಎಸ್ಸು, ಇವರು ಎಸ್ಸು ಎಸ್ಸು, ಸ್ವಸ್ತಿಕ್ಕು ಈ ಕಡೆ ಹಾಕಿದರೆ ಎಸ್ಸು, ಆ ಕಡೆ ಹಾಕಿದ್ರೇನೋ ಎಸ್ಸು.
ಹ್ಮ್
ಸೊ ಎರಡು ಹೆಸರು SS.
ಹ್ಮ್
ಈ SSಗೆ ಅಪ್ಪ ಯಾರಂದರೆ ಮುಸೋಲಿನಿ, ಇಟಾಲಿ ಮುಸೋಲಿನಿ.
ಓಕೆ.
ಅವರ ತಮ್ಮ ಯಾರಂದರೆ ಹಿಟ್ಲರು.
ಹ್ಮ್
ಇವರೆಲ್ಲ ಹಿಟ್ಲರ್ ಮಕ್ಕಳು ಮತ್ತು ಮೊಮ್ಮಕ್ಕಳು.
ಹ್ಮ್
ಅಂದರೆ RSS ಅಂದರೆ ಅವರು ಹಿಂದೂ ರಾಷ್ಟ್ರ ಅಂತಾರೆ.
ಹ್ಮ್
ಅದು ಹಿಂದೂ ರಾಷ್ಟ್ರ ಅನ್ನೋದಲ್ಲ, ಅದು ಬ್ರಾಹ್ಮಣ ರಾಷ್ಟ್ರ ಅಥವಾ ಬ್ರಾಹ್ಮಣ ಪರರಾಷ್ಟ್ರ.
ಓಕೆ. ಹ್ಮ್ ಹ್ಮ್
ಸೊ ಬ್ರಾಹ್ಮಿನ್ ರಾಷ್ಟ್ರ ಆರ್ ಬ್ರಾಹ್ಮಿನ್ ಮ್ಯಾನೇಜ್ಡ್ ರಾಷ್ಟ್ರ.
ಹ್ಮ್ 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 ಹ್ಮ್
ಈಗ ಈ RSS background ನೋಡಿದರೆ ಇವರು ಜನಪರ ಇರೋದಿಲ್ಲ.
ಹ್ಮ್
ಇವರು ಆದಿವಾಸಿಗಳು, ದಲಿತರು, ಶೂದ್ರರು, ಅಲ್ಪಸಂಖ್ಯಾತರು. ಅಂದರೆ ದೇಶದಲ್ಲಿರೋ 93ರಿಂದ 95% ಜನರಿಗೆ ವಿರೋಧವಾಗಿ ಇರ್ತಾರೆ.
ಹ್ಮ್ ಹ್ಮ್
ಇವರು ಚರಿತ್ರ ನೋಡಿದರೆ 15ನೇ 15th ಸೆಂಚುರಿವರೆಗೆ ಈ ದೇಶದಲ್ಲಿ ಯಾವುದೂ ನಡೆದಿಲ್ಲ. ನೋ ಸೈನ್ಸ್, ನಥಿಂಗ್ ಡೆವಲಪ್ಮೆಂಟ್. ಯಾಕೆಂದರೆ 85-90% ಜನರಿಗೆ ವಿದ್ಯಾಭ್ಯಾಸ ಇಲ್ಲ, ಅವ್ರಿಗೆ ಆಡಳಿತ ಇಲ್ಲ, ಊಟ ಇಲ್ಲ, ವಿದ್ಯಾಭ್ಯಾಸ ಇಲ್ಲ. ಯಾಕಂದರೆ ಅವ್ರು ಶೂದ್ರರು ಅಥವಾ ಪಂಚಮರು.
ಓಕೆ. ಹ್ಮ್
ಇವರು ಒಂದು 10% ಬ್ರಾಹ್ಮಣ, ಬನಿಯ, ಕ್ಷತ್ರಿಯ.
ಹ್ಮ್.
ಬ್ರಾಹ್ಮಣರಂದರೆ ಅವರು ಸಮುದ್ರವನ್ನು ದಾಟಿ ಹೋಗಬಾರ್ದು. ಅದರಿಂದ 15th ಸೆಂಚುರಿವರೆಗೆ ನಮ್ಮ ದೇಶದ ಹಿಸ್ಟ್ರಿ ಯಾರಿಗೂ ಗೊತ್ತಿಲ್ಲ.
ಹ್ಮ್.
ತದನಂತರ ಡಚ್ ಬರ್ತಾರೆ.
ಹ್ಮ್.
ಡಚ್ ಬಂದಾಗ ಅವ್ರ ಜೊತೆ ಸೇರ್ಕೊಳ್ತಾರೆ ಈ ಸವರ್ಣೀಯರು.
ಹ್ಮ್. ಹ್ಮ್.
ಆವಾಗ RSS ಹೆಸರಿಲ್ಲ, ಇದೇ ಸವರ್ಣೀಯರು ಅವ್ರ ಕಡೆ ಸೇರ್ಕೊಳ್ತಾರೆ. ಪೋರ್ಚುಗೀಸ್ ಬಂದರೆ ಅವ್ರ ಜೊತೆ ಸೇರ್ಕೊಂತಾರೆ.
ಹ್ಮ್.
ಡಚ್ ಬಂದಾಗ ಅವ್ರ ಜೊತೆ ಸೇರ್ಕೊಳ್ತಾರೆ.
ಹ್ಮ್.
ಬ್ರಿಟಿಷ್ ಬಂದಾಗ ಅವ್ರ ಜೊತೆನಲ್ಲಿ ಇರ್ತಾರೆ.
ಹ್ಮ್.
ಅದಕ್ಕೆ ಮೊದಲು ಮುಸಲ್ಮಾನರು, ಮೊಘಲ್ ಡೈನಸಿಟಿ ಅವ್ರ ಜೊತೆ ಸೇರಿಕೊಂಡ್ರು.
ಹ್ಮ್.
ಲೋಧಿ ಬಂದಾಗ ಲೋಧಿ ಜೊತೆ ಸೇರಿಕೊಂಡ್ರು.
ಹ್ಮ್.
ಕ್ಷತ್ರಿಯರ ಆಡಳಿತದಲ್ಲಿ ಕ್ಷತ್ರಿಯರ ಜನರು ಯಾವಾಗಲೂ ಬ್ರಾಹ್ಮಣ್ಯರು ಆಡಳಿತವರು ಯಾರಿದ್ದಾರೆ, ಹಣ, ಅಧಿಕಾರ, ಐಷಾರಾಮಿ ಜೀವನ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.